ಇವತ್ತು ಪೂಜೆ ನಮ್ಮ ಮೇಘನ್ ಕಡೆಯಿಂದ ಎಲ್ಲ ರೆಡಿ ಮಾಡಿದ್ದಾಳೆ. ನಮ್ಮ ಪುಟ್ಟಿನೂ ರೆಡಿಯಾಗಿ ಬಂದ್ಲು. ಹೇಗೆಲ್ಲ ಅಲಂಕಾರ ಮಾಡಿದ್ದಾರೆ ನೋಡಿ, ಸಿಂಪಲಾಗಿ ಅಲಂಕಾರ ಮಾಡಿದ್ದಾರೆ ಅಷ್ಟೇ. ನಮ್ಮ ಮೇಘ ಮಾಡಿರೋ ಕಸ್ಟರ್ಡ್ ಮಿಲ್ಕು ಇಲ್ಲೈತೆ ರೆಸಿಪಿ. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಬ್ಲಾಗ್ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಪ್ರತಿಯೊಂದು ಮನೆಯಲ್ಲೂ ಕೂಡ ವರಮಹಾಲಕ್ಷ್ಮಿ ವ್ರತ ಮಾಡ್ತಾರೆ. ಹಾಗೆ ನಮ್ಮ ಮನೇಲೂ ಕೂಡ ವರಮಹಾಲಕ್ಷ್ಮಿ ವ್ರತನ ಮಾಡ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿರುವಂಥ ಲಕ್ಷ್ಮಿಯರು. ಅದರ ಪೂಜೆ ಮತ್ತು ಕಾರ್ಯಕ್ರಮಗಳು ಹೇಗೆಲ್ಲ ನಡೀತವೆ ನಮ್ಮ ಮನೇಲಿ, ಅದೆಲ್ಲ ಸಂಕ್ಷಿಪ್ತವಾಗಿ ನಮ್ಮ ವಿಡಿಯೋ ಮೂಲಕ ನಿಮಗೆಲ್ಲ ತಿಳಿಸೋಣ ಅಂತ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ 6 ಗಂಟೆಗೆ ಎದ್ದು ನಾನು ಹೋಗಿ ಬಾಳೆಕಂದು ಮತ್ತು ಕಬ್ಬಿನ ಸೋಗು ಜೊತೆಗೆ ಮಾವಿನ ಸೊಪ್ಪು ತಂದೆ. ನಮ್ಮ ಮೇಘನ್ ನೋಡಿ ಎಲ್ಲ ಪೂಜೆ ಮಾಡ್ತಾವಳೆ ಇವಾಗ. ಮೇಲ್ಗಡೆ ಅರ್ಧ ಎಲೆ ಕಟ್ಟೈತೆ ಮಾವಿನ ಎಲೆ, ಇನ್ನು ಅರ್ಧ ಕಟ್ಟಬೇಕು. ಹೊಸ್ಲು ಪೂಜೆ ಮಾಡ್ತಾವಳೆ ಇಡ್ಲಿ ಇಷ್ಟು ಬೇಗ ಎದ್ದು. ಇದು ಲಕ್ಷ್ಮೀ ಕೂರಿಸುವಂಥ ಜಾಗ. ಸದ್ಯಕ್ಕೆ ಇಷ್ಟೆಲ್ಲ ರೆಡಿ ಮಾಡಿದ್ದಾರೆ, ಇನ್ನೂ ಏನೇನೋ ರೆಡಿ ಮಾಡಬೇಕು. ಅದು ರೆಡಿ ಮಾಡೋ ತನಕ ನಾವು ಕೂಡ ವೆಯ್ಟ್ ಮಾಡಬೇಕು. ಏನು ಮಾಡ್ತಿದ್ರಿ ಪುಟ್ಟಾಕ್ನವರು? ಪುಟ್ಟಿ ಇಲ್ಲಿ ಹೂ ಕಟ್ತಾವಳೆ, ಎಲ್ಲ ಹಣ್ಣು ತಿಂಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅದು ಹೂ ಯಾವ ಥರ ಕಟ್ತಾವಳೆ ಅಂದರೆ ಇಲ್ಲಿ ಪಕ್ಕದಲ್ಲಿ ಮೊಬೈಲ್ ಇಟ್ಕೊಂಡು ಎಂಟರ್ಟೈನ್ಮೆಂಟ್ಗೆ ಅಂತ ಏನೋ ನೋಡ್ಕೊಂಡು ನೋಡ್ಕೊಂಡು ಕಟ್ತಾವಳೆ ಇಲ್ಲಿ. ಇದು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಗಣೇಶ. ಇಡಗುಂಜಿಯಿಂದ ತಂದಿದ್ದು. 2 ಗಣಪತಿ ತಂದ್ವಿ, ಅದು ಸುಮಾರು ವರ್ಷಗಳ ಹಿಂದೆ. ನಮ್ಮ ಇಡ್ಲಿಗೆ ನಾನು ಗಿಫ್ಟ್ ಕೊಟ್ಟಂಥ ಗಣೇಶ ಇದು. ಒಂದು 6 ವರ್ಷ ಆಯಿತು, ಆರಲ್ಲ 7 ವರ್ಷ ಆಯಿತು ಈ ಗಣಪತಿ ಗಿಫ್ಟ್ ಕೊಟ್ಟು. ನಮ್ಮ ಅಪ್ಪ ಇಲ್ಲಿ ಬಾಳೆಕಂದು ಕಟ್ತಾ ಇದ್ದಾರೆ. ಹೊರಗಡೆ ಇದ್ದಂಥ ಬಾಳೆಕಂದು ಮಾವಿನ ಸೊಪ್ಪೆಲ್ಲ ಮನೆ ಒಳಗಡೆ ಬಂತು, ರೆಡಿ ಮಾಡ್ತಾ ಇದ್ದಾರೆ ಟೇಬಲ್ನ. ನಾನು ಇನ್ನೂ ರೆಡಿ ಕೂಡ ಆಗಿಲ್ಲ, ಆಲ್ರೆಡಿ ಮನೇಲಿ ಪೂಜೆ ಶುರುವಾಗೋಗೈತೆ. ಏನೇನೋ ಮಾಡ್ತಾ ಇದ್ದಾರೆ. ಅದು ಕೆಲವೊಂದು ರೂಲ್ಸು ರೆಗ್ಯುಲೇಷನ್ ಎಲ್ಲ ಫಾಲೋ ಮಾಡಿ ಲಕ್ಷ್ಮಿ ಕೂರಿಸ್ತಾವ್ರೆ. ಅವ್ರನ್ನೇ ಕೇಳೋಣ ಬನ್ನಿ. ಪುಟ್ಟಿ, ಏನು ಮಾಡೋಕ್ಕೆ ಅದು?
ಕಳಶ ಕೂರ್ಸಕ್ಕೆ.
ಕಳಶ ಕೂರ್ಸೋಕ್ಕೆ ಅಂತ ಬಾಳೆ ಎಲೆ ತರಿಸಿದ್ಲು. ಮಲಗಿರೋರ್ನ ಎದುರಿಸ್ಬಿಟ್ಟು 5:30ಗೆ ಬಾಳೆ ಎಲೆ ತರಿಸಿ ಅದ್ರ ಮೇಲೆ ಅಕ್ಕಿ ಹಾಕ್ತವ್ರೆ.
ಲಕ್ಷ್ಮಿ ಕೂರಿಸುವಂಥ ಏನಾದರೂ ಬಿಂದಿಗೆ
ಕೇಳ್ರದತ್ತ.
ನೋಡಿ, ಲಕ್ಷ್ಮಿನ ಕೂರ್ಸೋಕ್ಕೆ ಅಂತ ಬಿಂದಿಗೆ ಇಟ್ಟಿರೋದು.
ಮುಂದಕ್ಕೋಸಿ ಮಾಡೋದು ಅರ್ಧ ಪುಡಿ ಅದನ್ನ ಹಾಕೋವಂತ.
ಇಲ್ಲಿ ಲಕ್ಷ್ಮಿಗೆ ಸೀರೆ ಉಡಿಸ್ಬೇಕು ಅಂತ ಸೀರೆನ ಏನೋ ರೆಡಿ ಮಾಡ್ಕೋತಾ ಇದ್ದಾರೆ.
ಏನವ?
ಇಲ್ಲಿ ನಮ್ಮ ಪುಟ್ಟಿ ಲಕ್ಷ್ಮಿ ಕೂರಿಸುವಂಥ ಬಿಂದಿಗೆಗೆ ಸೀರೆ ಉಡಿಸ್ತಾ ಇದ್ದಾಳೆ. ಆದರೆ ನಾನಾ ಕಾರಣಗಳಿಂದ ಸೀರೆ ಸರಿಯಾಗಿ ಕೂರ್ತಾ ಇಲ್ಲ.
ಸೀರೆ.
ಆಮೇಲೆ ಇಲ್ಲಿ ಸೀರೆ ಉಡ್ಸುವಾಗ ಏನೇನೋ ಕ್ವಶನ್ಗಳು ಬಂತು. ಸೀರೆ ಕಲರು, ಸೀರೆ ಡಿಸೈನು ಎಲ್ಲನೂ ಮಾತಾಡ್ಕೊಂಡ್ರು. ಇದೆಲ್ಲ ಮಾಮೂಲಿ ಲೇಡೀಸ್ ಕಮ್ಯುನಿಕೇಷನ್ ಇದು ಇದ್ದಿದ್ದೆ.
ಎರಡು ಗೊತ್ತು.
ನಿಮ್ಮದೇನಿಲ್ವಾ ಪಾರ್ಟಿಸಿಪೇಷನು?
ಬೇಸಿಗೆ ಗೊತ್ತು ಏನು.
ಅರ್ಧ ಗಂಟೆಯಿಂದ ನೋಡ್ತಾವಳೆ ಅದು ಉಡ್ಸೋಕ್ಕೆ, ಇನ್ನೂ ಕರೆಕ್ಷನ್ ಸರಿಯಾಗಿ ಬರ್ತಿಲ್ಲ. ಆದರೂ ಅವರ ಪ್ರಯತ್ನನ ಬಿಡ್ತಾ ಇಲ್ಲ. ಮಾಡಿ ಮಾಡಿ. ನೋಡಿ ಇಲ್ಲಿ ಡೆಕೋರೇಷನ್ ವರ್ಕ್ನವ್ರು ಇವರು. ಇವರು ಬಾಳೆಕಂದು ಅವಾಗಿಂದ ಕಟ್ತಾವ್ರೆ, ಸರಿಯಾಗಿ ನಿಲ್ತಾ ಇಲ್ಲ. ಬಿದ್ದಾಯ್ತು ಹೇಳೋದ ತಕ್ಷಣ.
ನೀ ಮಾಡಿ.
ಇವರು ನಮ್ಮ ಪೂರ್ವಿಕರು ಶ್ರೀಮಾನ್ ಚಿಡ್ಗಪ್ಪನವರು, ಅಂದರೆ ನಮ್ಮ ಅಪ್ಪ ಅವ್ರ ತಾತ. ಅವರಾದಮೇಲೆ ನಮ್ಮ ಅಪ್ಪ ಅವ್ರ ತಂದೆ ವೀರಣ್ಣ ಅವರು, ನಮ್ಮ ಅಜ್ಜಿ ನಂಜಮ್ಮಣ್ಣಮ್ಮ, ಇವರು ನಮ್ಮ ತಾತ, ಇವರು ಮುತ್ತಾತ.
ನಮ್ಮ ತಾತ, ನಮ್ಮ ತಾತ, ನಮ್ಮ ಅಜ್ಜಿ ಏನು.
ತಾತನ ಹೆಸರು ಅರ್ಧ ಪುಡಿ ಅದನ್ನ ಹಾಕೋವಂತ.
ಇಲ್ಲಿ ಲಕ್ಷ್ಮಿಗೆ ಸೀರೆ ಉಡಿಸ್ಬೇಕು ಅಂತ ಸೀರೆನ ಏನೋ ರೆಡಿ ಮಾಡ್ಕೋತಾ ಇದ್ದಾರೆ.
ನಮ್ಮದು ಸಿಂಪಲ್, ಇನ್ನೇನು ಇಲ್ಲ.
ಇನ್ನೇನು ಮಾಡಬೇಡ. ಕೆಂಟ್ ಕೆಂಟ
ಮುಗೀತಾ?
ಅಷ್ಟಕ್ಕೆ.
ಕೆಂಟ್ ಕೆಂಟಿದಾಯ್ತ.
ಮುಗೀತಾ ಅಂದೆ.
ಕಳಸ ಮಾಡಲಿ ತಾಡು.
ಅಂತೂ ಇಂತೂ ಸೀರೆನೂ ಉಡ್ಸಿದ್ರು.
ಮೂರಲ್ಲ ಜುಮ್ಕಿಕ್ಕಿಲ್ವವ?
ಇನ್ನೂ ಅರ್ಧ ರೆಡಿ ಮಾಡಬೇಕು.
ಧಮ್ಕಿಕ್ಕಿಲ್ಲ.
ಕಳಶ ಮಡಗಿ ಲಕ್ಷ್ಮಿ ಕೂರಿಸ್ಬೇಕು ಇದಕ್ಕೆ.
ಮೊಕ್ಕ ಮಾಡಕ್ತಾನ ವಾನ ಧುಮ್ಕಿ ಇಕ್ಕದು.
ಸೀರೆ ಕಲರ್ ಹೆಂಗಿದೆ, ಸೀರೆ ಹೆಂಗಿದೆ ಕಮೆಂಟ್ ಮಾಡಿಬಿಡಿ.
ಹಾಂ, ಕಮೆಂಟ್ ಮಾಡು ಅದೆಲ್ಲ ಅರ್ಥ.
ಇವತ್ತು ಪೂಜೆ ನಮ್ಮ ಮೇಘನ್ ಕಡೆಯಿಂದ ಎಲ್ಲ ರೆಡಿ ಮಾಡಿದ್ದಾಳೆ. ಅರಿಶಿನ ಕುಂಕುಮ ಎಲ್ಲ ಹಚ್ತಾ ಇದ್ದಾಳೆ ಇವಾಗ. ಏನಪ್ಪ ಫುಲ್ಲು ಮಿಂಚಿಂಗು ನಿಮ್ಮದೇ. ಜಾಸ್ತಿಯಾಗಿ ಹಾಕ್ಬಿಡು, ಇಲ್ಲಾಂದರೆ.
ಫೋಟೋಕ್ಕೂ ಇಕ್ಕು.
ಹಾಂ, ಅದು ಪಕ್ಕ.
ಇಲ್ಲಿ ಮ್ಯಾಲ ಸ್ವಾಮಿಗಳ ಫೋಟೋ.
ಎರಡು ಸಲ.
ಎರಡು ಸರ್. ನೀ ನೋಡಿ ಸತ್ತಿದ ನೋಡು.
ನಾನು ಕೂಡ ರೆಡಿಯಾಗಾಯಿತು, ನಮ್ಮ ಮನೆಯವರು ಕೂಡ ರೆಡಿಯಾಗಿದ್ದಾರೆ. ಇನ್ನೇನು ಒಂದು 5 ನಿಮಿಷದಲ್ಲಿ ಪೂಜೆ ಶುರು ಮಾಡ್ತೀವಿ.
ವಾಸತೆ ಡ್ಯಾಮೇಜ್ ಆಗಿದ್ದು ತಗೊಂಡೋಗ್ಬಿಟ್ಟು ಗೊತ್ತಾ? ಅದಕ್ಕೆ ನನ್ನ ಕಲೆ.
ನೋಡಿ ಎಲ್ಲ ರೆಡಿಯಾಗಿ ನಿಂತಿದ್ದಾರೆ, ಕೂತಿದ್ದಾರೆ ಪೂಜೆ ಮಾಡೋಕ್ಕೆ ಅಂತ.
ಕಾಯಿ ಮಡ್ಗ, ಕಾಯಿ ಮಡ್ಗ, ಕಾಯ.
ನಾನು ಕಾಯಿ ಹೊಡ್ಕೊಬಂದು ಕಾಯಿ ಕೊಟ್ಟೆ ಇವಾಗ.
ಮೇಘನೂ ರೆಡಿಯಾಗಿದ್ದಾಳೆ. ಇನ್ನು ನಮ್ಮ ಪುಟ್ಟಿ ಒಬ್ಬಳು ಬರಬೇಕು, ಅವಳೊಬ್ಳು ಪೆಂಡಿಂಗ್ ಅವಳೆ. ರೆಡಿನಾ?
ಕೆಲವು
ಹ್ಞೂ, ಇವಳಿಗಂತೂ ಫುಲ್ ಶೆಕೆ ಅಂತೆ.
ನಾನು
ಸೀರೆ ಉಟ್ಬಿಟ್ಟವಳೆ ಇವತ್ತು. ನಾನು ಹೆಂಗೆ ಕಾಣ್ತಿದ್ದೀನಿ ನೋಡಿ.
ನನ್ನ ತಂಗಿ ಒಟ್ಟಿಗೆ
ನಮ್ಮ ಪುಟ್ಟಿನೂ ರೆಡಿಯಾಗಿ ಬಂದ್ಲು ನೋಡಿ. ಇಲ್ಲಿ ನಮ್ಮ ಮನೆಯ ವರಮಹಾಲಕ್ಷ್ಮಿ ಪೂಜೆ ಇನ್ನೇನು ಇನ್ನು ಸ್ವಲ್ಪ ಇನ್ನೊಂದು ಐದು ನಿಮಿಷದಲ್ಲಿ ಪೂಜೆ ನಡೆಯುತ್ತೆ. ಹೇಗೆಲ್ಲ ಅಲಂಕಾರ ಮಾಡಿದ್ದಾರೆ ನೋಡಿ, ಸಿಂಪಲಾಗಿ ಅಲಂಕಾರ ಮಾಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ. ಲಕ್ಷ್ಮೀದು ಒಂದು ಮುಖವಾಡ ಹಾಕಿ ಅದಕ್ಕೆ ಸೀರೆ ಎಲ್ಲ ಉಡಿಸಿ ರೆಡಿ ಮಾಡಿದ್ದಾರೆ. ಅದ್ರ ಜೊತೆ ಕೆಲವೊಂದು ತಿಂಡಿ ಮಾಡಿದ್ದಾರೆ, ಹಣ್ಣುಗಳಿಟ್ಟಿದ್ದಾರೆ. ಇದೆಲ್ಲ ಹಣ್ಣು ತಿಂಡಿಗಳು, ಹಸಿರು ಬೇಳೆ, ಏನಪ್ಪ ಅದು, ರವೆ ಉಂಡೆ, ಸಜ್ಜಿಗೆ, ಹೂರ್ಣ, ಸೀಬೆಹಣ್ಣು, ಗೇರಿ ಹಣ್ಣು, ದಾಳಿಂಬೆ, ಸೇಬು, ಮೋಸಂಬಿ. ಈ ಕಡೆ ಬಂತು ಅಂದರೆ ಚಕ್ಲಿ ನಿಪ್ಪಟ್ಟು ಮಾಡಿದ್ದಾರೆ, ದ್ರಾಕ್ಷಿ, ಬಾಳೆಹಣ್ಣು, ಮಾಮೂಲಿ ಅಷ್ಟೇ, ಇನ್ನೇನಿಲ್ಲ.
ದ್ರಾಕ್ಷಿ, ರವೆ ಉಂಡೆ.
Simple is.
ಸಿಂಪಲಾಗಿ ಮಾಡ್ತಾಯಿದ್ರು ಅಷ್ಟೆ ನಾವು. ಮತ್ತು ಇನ್ನೇನು ಎಲ್ಲ ರೆಡಿ ಆಗೈತೆ. ಇವಾಗ ನಂದು ಪೂಜೆ ಶುರು ಮಾಡಿಬಿಡೋಣ ಬನ್ನಿ.
ಓಕೆ.
ಇಲ್ಲಿ ಮೇಘ ಪೂಜೆ ಮಾಡ್ತಾಯಿದ್ದಾಳೆ.
ಇದೆಲ್ಲ ಒಂದು ತಿರುಪೆಲ್ಲ ಒಂದಕ್ಕಿಲ್ಲ.
ಇವಾಗ ನಮ್ಮ ಪುಟ್ಟಿ ಬಂದವಳೆ ಪೂಜೆ ಮಾಡೋಕ್ಕೆ ಅಂತ. ಇವಳು ಪೂಜೆ ಹೆಂಗಿರುತ್ತೆ ನೋಡೋ ಬನ್ನಿ. ಇವಳದು ಸ್ವಲ್ಪ ಎಕ್ಸ್ಟ್ರಾ ಪೂಜೆಗಳಿರ್ತವೆ. ಅಷ್ಟೊತ್ತಿಂದ ಪೂಜೆ ಮಾಡಿ ಪೂಜೆ ಕೊನೆ ಹಂತಕ್ಕೆ ಬಂದವಳೆ ಪುಟ್ಟಿ. ಇವಾಗ ನಮ್ಮ ಪುಟ್ಟಿದು ಮತ್ತು ಮೇಘಂದು ಪೂಜೆ ಆಯಿತು. ಇನ್ನೇನಪ್ಪ ಅಂದರೆ ನಮ್ಮ ಮಮ್ಮಿ ಒಬ್ಬರು ಪೂಜೆ ಮಾಡಬೇಕು. ಆ ಪೂಜೆ ಆದಮೇಲೆ ಇನ್ಯಾರೋ ಒಂದು ಕರೆದಿರ್ತಾರಲ್ಲಪ್ಪ, ಅವರೆಲ್ಲ ಬರ್ತಾರೆ, ಅವರು ಕೂಡ ಪೂಜೆ ಮಾಡ್ತಾರೆ. ಇನ್ನು ಟೈಮ್ ಬೇರೆ ಆಯಿತು, ಟೈಮು ಒಂದು 8:30 ಆಗೈತೆ. ನಮ್ಮ ಮೇಘ ಅವರು ಆಫೀಸ್ಗೆ ಹೋಗ್ಬೇಕಂತೆ. ಅವರು ಪೂಜೆ ಎಲ್ಲ ಮುಗಿಸ್ಬಿಟ್ಟು ತಿಂಡಿ ಮಾಡ್ಕೊಂಡು ಆಫೀಸ್ಗೆ ಹೋಗ್ತಾರೆ.
ಮಾಡ ನೀನು.
ಇವಾಗ ನಮ್ಮ ಮಮ್ಮಿ ಪೂಜೆ ಮಾಡ್ತಾವ್ರೆ.
ಸೀರೆಗಳು.
ಸುಮಾರು ವರ್ಷಗಳಿಂದ ನಮ್ಮ ಮನೇಲಿ ಲಕ್ಷ್ಮೀ ಪೂಜೆ ಮಾಡ್ತಾರೆ ನಮ್ಮ ಮಮ್ಮಿ. ಇವಾಗ ಮೇಘ ಬಂದು ಅವಳು ಮಾಡ್ತಾವಳೆ ನೋಡಿ. ಕೂತು ಇಲ್ಲಿ ಫ್ಯಾಮಿಲಿ ಸ್ಟಾರ್ಗಳು. ನಮ್ಮ ಪುಟ್ಟಿನೂ ನಮ್ಮ ಅಣ್ಣನೂ ಕೂತವ್ರೆ ಜೋಕಾಲಿ ಆಡ್ಕೊಂಡು. ಎದುರುಗಡೆನೆ ಆಡಿಯನ್ಸ್ಗಳು ಇವರಿಬ್ಬರು, ಅಲ್ಲೊಬ್ರು ಕೂತವ್ರೆ.
ನಮ್ಮ ಮಮ್ಮಿದು ಪೂಜೆ ಮುಗೀತು ಇವಾಗ. ನಮ್ಮ ಅಣ್ಣ ಪೂಜೆ ಮಾಡೋಕ್ಕೆ ಬಂದರು ಇವಾಗ. ಇವ್ರದ್ದೊಂದು ಪೂಜೆ ಆಯಿತು. ಕೊನೆಯಲ್ಲಿ ನೆಕ್ಸ್ಟ್ ಇವ್ರದ್ದು ಆದಮೇಲೆ ನಂದಿರುತ್ತೆ, ನಾನು ಹೋಗಿ ಪೂಜೆ ಮಾಡಿಬಿಡ್ತೀನಿ.
ಏನು ಬಾ.
ಮುಗೀತಾ ಪೂಜೆ?
ಮುಗೀತು.
ನೆಕ್ಸ್ಟ್ ಏನು ಕಾರ್ಯಕ್ರಮ?
ನೆಕ್ಸ್ಟು ಮುತ್ತೈದೆಯರು ಬರ್ತಾರೆ 5 ಜನ, ಅವ್ರಿಗೆ ಅರಿಶಿನ ಕುಂಕುಮ ಕೊಡೋದು.
ಹಾಂ, ನೀನು ಇರ್ತೀಯ?
ಇಲ್ಲ, ನಾನಿರಲ್ಲ, ನಾ ಡ್ಯೂಟಿ ಐತೆ ಹೋಗ್ತಿದ್ದೀನಿ.
ಹ್ಞೂ ಸರಿ ಆಯಿತು, ಓಡಿ. ತಿಂಡಿ?
ತಿಂಡಿ ಇವಾಗ ಮಾಡಬೇಕು.
ಹ್ಞೂ ಸರಿ, ಹೋಗಿದ್ದು ಬಾ. ಇದು ನಾನೇ ಕಟ್ಟಿದ್ದು ನಮ್ಮ ಮೇಘನ್ಗೆ. ಏನಿದು ಎಳೆ, ಎಳೆ ಕಟ್ಟಿದೆ ಮೇಘನ್ಗೆ ಇವತ್ತು.
ಪುಟ್ಟಿ ಕಟ್ಗಳೇನು ಮರೆತ್ಬಿಟ್ಲೆ.
ನಾನು ಆಫೀಸ್ಗೆ ಹೋಯ್ತೀನಿ ಅಂತ ಹೇಳ್ದ ಮೇಘ ಇವಾಗ ಅವಳೇ ಪೂಜೆ ಮಾಡಿ ಮುತ್ತೈದರಿಗೆ ಇದು ಕೊಡ್ತಾವಳೆ ನೋಡಿ. 4 ಜನ ಬಂದವ್ರೆ, ಇನ್ನೂ ಒಬ್ಬರು ಮಿಸ್ ಆಗವ್ರೆ.
5 ಜನ ಇಲ್ವಾ?
5 ಜನ ಇಲ್ಲ, 4 ಜನ.
ಇನ್ನೊಬ್ರು ಯಾರನ್ನ ಕರೋನಿಲ್ಬೇಕಾ?
ಈಗ ಕರೆದಿತ್ತು, ಅವ್ರು ಬಂದಿಲ್ಲ.
ವಾಟ್ಸಪ್
ಇನ್ನೊಂದ್ಸತ್ ಫೋನ್ ಮಾಡ ಅಂದ್ರ ಇವ್ರುಗಳು ಬಂದ.
ಹಾಂ,
ಯಾರು ಕೊಟ್ಟಿಲ್ಲ ಚಕ್ಲೇಕಿಲ್ವ?
ಕೊಟ್ಟದ ಕೊಟ್ಟದ ಹಾಕದ ಹಾಕಿಲ್ಲ, ನೇಂದ್ರ ಮಾಡಕ್ ಹಾಕಿಲ್ಲ.
ಹಾಕದ ಕಣ ಬಿಡು.
ಗುರು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ನಾನು ಮತ್ತು ನಮ್ಮ ಕೆಂಚ ಇಬ್ಬರೂ ನಮ್ಮೂರು ದೇವಸ್ಥಾನಕ್ಕೆ ಬಂದ್ವಿ. ಪೂಜೆ ಎಲ್ಲ ಮುಗೀತು. ಹಾಗೆ ಸ್ವಲ್ಪ ಟೈಮ್ ಪಾಸ್ ಮಾಡೋಣ ಅಂದ್ಬಿಟ್ಟು ಕೂತೀವಿ. ನಮ್ಮ ಮೇಘಂದು ಬೈಕ್ಗೆ ಆಯಿಲ್ ಚೇಂಜ್ ಮಾಡಿಸ್ಬೇಕಾಯಿತು, ಆಯಿಲ್ ಚೇಂಜ್ ಮಾಡಿಸ್ಕೊಂಡು ಬಂದಿದ್ದೀವಿ ಇವಾಗ. ಇವಾಗ ನಾನು ಮತ್ತು ನಮ್ಮ ಕೆಂಚ ಇಬ್ಬರೂ ಹೊಲ್ದ ಕಡೆ ಬಂದಿದ್ದೀವಿ. ಅವನು ಜೋಳ ಹಾಕಿದ್ನಂತೆ, ಸುಮ್ಮನೆ ಒಂದು ರೌಂಡು ಜೋಳ ಎಲ್ಲ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀವಿ ಜಮೀನು ಕಡೆ. ನಮ್ಮ ಕೆಂಚ ಅವ್ರ ಹೊಲಕ್ಕೆ ಹೋಗಿದ್ದು ನಾನು ಮತ್ತು ಕೆಂಚ. ಇವಾಗ ಅವ್ರ ಹೊಲ ಮುಗಿಸ್ಕೊಂಡು ನಮ್ಮ ಹೊಲ್ದ ಹತ್ರ ಬಂದ್ವಿ. ಇಲ್ಲಿ ಒಂದಷ್ಟು ಮಧ್ಯೆ ಮಧ್ಯೆ ಕಾಯಿಗಳು ಬಿದ್ದಿತ್ತು, ಅದೆಲ್ಲ ಎತ್ತಾಕಿದ್ವಿ. ಇನ್ನೊಂದು ಆ ಕಡೆ ಬಾಳೆ ಎಲ್ಲ ಕಟಿಂಗ್ ಆಗಿದ್ದು ಆರಂಭ ಮಾಡಿಸಿದ್ವಿ, ಡಿಸ್ಕೋ ಹೊಡ್ಸಿದ್ವಿ. ಆದರೆ ಇನ್ನೂ ಅದು ತೇವನೇ ಆರಿಲ್ಲ. ಅದಕ್ಕೆ ನೋಡೋಣ, ಜೋಳ ಆದರೂ ಹಾಕೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಇನ್ನೊಂದು ತೋಟ ಖಾಲಿ ಆಯಿತು. ನೇಂದ್ರ ಬಾಳೆಗೆ ರೇಟ್ ಸಿಕ್ತು, ಆದರೆ ಇಳುವರಿನೇ ಬಂದಿಲ್ಲ.
ಅದು ಸ್ವಲ್ಪ ಲಾಸ್ ಥರ ಕಾಣ್ತು, ಬಟ್ ಏನಿಲ್ಲ, ಒಂದು ಸ್ವಲ್ಪ ಪ್ರಾಫಿಟ್ ಆಯಿತು. ಬಟ್ ಈಗಿನ ರೇಟ್ಗೆ ರೇಟ್ ಇದ್ದಿದ್ದರಿಂದ ಸ್ವಲ್ಪ ಪ್ರಾಫಿಟ್ ಆಯಿತು ಅಷ್ಟೇ. ಇಳುವರಿ ಬರಲಿಲ್ಲ, ಒಂದು 5ರಿಂದ 6 ಟನ್ ಅಷ್ಟೇ ಬಂದಿದ್ದು ಇಳುವರಿ. ಅವಕಾಡೋ ಗಿಡ ಹಾಕಿದ್ದೆ ತಗೊಂಡು ಬಂದು, ಯಾಕೆ ಹಿಂಗಾಯಿತು ಅಂತ ಗೊತ್ತಾಗ್ತಾಯಿಲ್ಲ. ಸಂಜೆ ಒಂದು ರೆಸಿಪಿ ಮಾಡಬೇಕು ಅಂತ ನಮ್ಮ ಮೇಘ ಪ್ಲ್ಯಾನ್ ಮಾಡಿ ಏನೋ ಮಾಡ್ತಾಯಿದ್ದಾಳೆ. ಫ್ರೂಟ್ಸ್ ಎಲ್ಲ ಹಾಕಿ ಮಿಲ್ಕ್ ಏನೋ ಮಿಕ್ಸ್ ಮಾಡ್ತಾಳಂತೆ ಮಿಲ್ಕ್ಗೆ. ಏನು ಮಾಡ್ತಿದ್ಯಾ?
Custard recipe.
Custard recipe ಅಂತ ಮಾಡ್ತಾವಳೆ. ನಮಗೂ ಕೂಡ ಹೊಸದು, ಫ್ರೂಟ್ ಸಲಾಡ್ ಥರ ಏನೋ ಫ್ರಿಜ್ಜಲ್ಲಿ ಇಡಬೇಕಂತೆ, ಅದನ್ನು ಇವಾಗ ನಮ್ಮ ಇಡ್ಲಿ ಮಾಡ್ತಾಳೆ.
ಥರ ಫ್ರೂಟ್ ಸಲಾಡ್ ಥರ.
ಈ ಕಸ್ಟರ್ಡ್ ಮಿಲ್ಕ್ ರೆಸಿಪಿ ಮಾಡೋಕ್ಕೆ ನಮ್ಮ ಮೇಘ ತಗೊಂಡಿರೋದು 2 ಸೇಬು, 2 ದಾಳಿಂಬೆ ಮತ್ತು 2 ಬನಾನ. ಆಲ್ರೆಡಿ ಒಂದು ರೆಡಿ ಮಾಡ್ತಾ ಇದ್ದಾಳೆ. ಅದ್ರ ಜೊತೆ ಇಲ್ಲಿ ಮಿಲ್ಕ್ ಇದೆ, ಇದಕ್ಕೆ ಕಸ್ಟರ್ಡ್ ಪೌಡ್ರು ಮಿಕ್ಸ್ ಮಾಡಿದ್ದಾಳೆ.
ಮಿಕ್ಸ್ ಮಾಡಿದ್ವಿ.
ಸ್ಮೆಲ್ ಮಾತ್ರ ಸಖತ್ತಾಗಿ ಬರ್ತಾಯಿದೆ, ಕಲರು ಚೇಂಜ್ ಐತೆ ನೋಡಿ. ಇವಾಗ ಟೈಮ್ ಬಂದು ಸಂಜೆ 6 ಗಂಟೆ. ಸಂಜೆ ಲಕ್ಷ್ಮಿಗೆ ಪೂಜೆ ಮಾಡಬೇಕಿತ್ತು. ಆವಾಗಲೇ ವಿಡಿಯೋ ಎಲ್ಲ ನೋಡಿದ್ರಿ, ಬೆಳಗ್ಗೆ ಒಂದು ಪೂಜೆ ಎಲ್ಲ ಆಯಿತು. ಹಾಗೆ ಸಂಜೆ ಕೂಡ ಒಂದು ಪೂಜೆ ಮಾಡಬೇಕಿತ್ತು, ಅದನ್ನು ಆಲ್ರೆಡಿ ನಮ್ಮ ಪುಟ್ಟಿ ಮಾಡಿ ಮುಗಿಸಿದ್ದಾಳೆ. ಅದರದ್ದು ಒಂದು ಕೊನೆಯಲ್ಲಿ ಹೆಂಗಿದೆ ಲಕ್ಷ್ಮಿ ಅಂತ ತೋರಿಸ್ತೀನಿ ಬನ್ನಿ ಸಂಜೆದು. ಈ ಬೆಳಗ್ಗೆಯಿಂದ ಸಂಜೆ ತನಕನೂ ದೀಪ ಬೆಳಗ್ತಾನೇ ಇದ್ದಾವೆ, ಎರಡೂ ದೀಪ ಕೂಡ ಬೆಳಗ್ತಿದ್ದಾವೆ. ಜೊತೆಗೆ ಸ್ವಲ್ಪ ತಿಂಡಿ ಇಟ್ಟಿದ್ರು, ಅದೆಲ್ಲ ಖಾಲಿಯಾಗಿದೆ. ಇನ್ನು ಮಿಕ್ಕಿದ್ದು ಸ್ವಲ್ಪ ಹಂಗೆ ಇದೆ ನೋಡಿ. ಫೈನಲ್ ಆಗಿ ನಮ್ಮ ಮನೆ ಲಕ್ಷ್ಮಿ ಹೇಗಿದೆ ಅಂತ ಸಿಂಪಲಾಗಿ ಮಾಡಿದ್ದು ಇವತ್ತಿನ ಲಕ್ಷ್ಮೀ ಪೂಜೆ. ಪೂಜೆ ಎಲ್ಲ ಮುಗಿಸಿ ನಮ್ಮ ಪುಟ್ಟಿಯಲ್ಲಿ ಕೂತಿದ್ದಾಳೆ ಮೊಬೈಲ್ ಹಿಡ್ಕೊಂಡು. ನಮ್ಮ ಮೇಘ ಮಾಡಿರೋ ಕಸ್ಟರ್ಡ್ ಮಿಲ್ಕು ಇಲ್ಲೈತೆ ರೆಸಿಪಿ ನೋಡು, ಟೇಸ್ಟ್ ಹೆಂಗೈತೆ ಅಂತ.
ತಿಂದಾಯ್ತು.
ಇವಳು ತಿಂದು ಕಂಡವಳೆ. ಹೆಂಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಂತೆ. ಇವಾಗ ನಾನು ಟೇಸ್ಟ್ ನೋಡ್ತೀನಿ ಹೆಂಗಿದೆ ಅಂತ ಹೇಳ್ತೀನಿ. ಇವಳು ತಿಂದಿರೋ ಕಪ್ ನೋಡಿ ಇಲ್ಲಿ ಆಲ್ರೆಡಿ ತಿನ್ಕೊಬಿಟ್ಟವಳೆ. ನಾನು ಸ್ವಲ್ಪ ಟೇಸ್ಟ್ ನೋಡೋಕ್ಕೆ ಅಂತ ಹಾಕೊಂಡಿದ್ದೀನಿ, ನೋಡ್ತೀನಿ ಹೆಂಗಿದೆ ಅಂತ. ನನಗೆ ಅಂತ ಹಾಕೊಂಡಿರೋದು.
ಹ್ಞೂ.
ಇವಾಗ ಟೇಸ್ಟ್ ನೋಡ್ತಾ ಇದ್ದೀನಿ,
ಅವರು ಹೇಗಿದೆ?
ಇವಾಗ ನೋಡ್ತೀನಿ. ಚೆನ್ನಾಗಿದೆ. ಸೇಮ್ ಫ್ರೂಟ್ ಸಲಾಡ್ ಥರನೇ ಐತೆ.
ಹ್ಞೂ
ಅದರಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಮಿಕ್ಸ್ ಮಾಡಿರ್ತಾರೆ, ಅಂದರೆ ಇದರಲ್ಲಿ ಸ್ವಲ್ಪ ಫ್ರೂಟ್ಸ್ ಮಾತ್ರ, ಅದರಿಂದ ಚೆನ್ನಾಗೈತೆ ಟೇಸ್ಟು.
ಹ್ಞೂ
ಸೇಮ್ ಫ್ರೂಟ್ ಸಲಾಡ್ ಥರನೇ ಐತೆ.
ಹ್ಞೂ.
ಸೂಪರ್. ನೀವು ಕೂಡ ಮನೇಲಿ ಟ್ರೈ ಮಾಡಿ.
Fruit custard.
ಹೇಗಿತ್ತು ಇವತ್ತಿನ ನಮ್ಮ ಮನೆಯ ಮಹಾಲಕ್ಷ್ಮಿ ಪೂಜೆ? ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಹೆಚ್ಚಿನ ವೀಡಿಯೋಗಳು ಬರ್ತವೆ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.